ಡ್ರೋನ್ ಪ್ರತಾಪ್ಗೆ ಸರಿಯಾಗಿ ಬೈದು ಬುದ್ಧಿ ಹೇಳಿದಂಥ ಸುದೀಪ್ ಅವರು. ಹೌದು, ಡ್ರೋನ್ ಪ್ರತಾಪ್ ತಾನು ಹೊರಗೆ ಹೋಗ್ತೀನಿ ಅಂತ ಹೇಳಿ ದೃಢವಾದ ನಿರ್ಧಾರವನ್ನು ಸುದೀಪ್ ಅವರ ಮುಂದೆ ಹೇಳ್ತಾನೆ. ಈ ಮಾತನ್ನು ಕೇಳಿದಂಥ ಸುದೀಪ್ ಅವರು ತುಂಬಾ ಗರಂ ಕೂಡ ಆಗ್ತಾರೆ ಪ್ರತಾಪ್ ಮೇಲೆ. ಸರಿಯಾಗಿ ಮಾತಾಡೋದನ್ನ ಮೊದಲು ಕಲೀರಿ. ಏನು ಇಲ್ಲಿ ಕೊನೆ ಹಂತಕ್ಕೆ ಬಂದ್ಬಿಟ್ಟು ಏನು ಆಟಗಳು ಆಟ ಆಡ್ತಿದ್ದೀರಾ? ಏನು ಅನ್ಕೊಂಡಿದ್ದೀರಾ? ಜನಗಳ ನಿರ್ಧಾರ ಅಥವಾ ವೋಟಿಂಗ್ ಏನು ಸುಮ್ಮನೆ ನಮಗೆ ಟೈಮ್ ಪಾಸ್ಗೆ ಇಲ್ಲಾಂದರೆ ಮಾಡೋಕ್ಕೆ ಕೆಲಸ ಇಲ್ಲದೆ ತೆಗೆದಿರ್ತೀವಿ ಅಂತ ಅನ್ಕೊಂಡಿದ್ದೀರಾ? ನಿಮ್ಮ ಇಷ್ಟ ಬಂದಂಗೆ ನೀವು ಹೊರಗೆ ಹೋಗೋಕ್ಕೆ, ನಿಮ್ಮ ಇಷ್ಟ ಬಂದಂಗೆ ಒಳಗೆ ಬರೋಕ್ಕೆ ಇದು ಬಿಗ್ ಬಾಸ್ ಮನೆ, ನಿಮ್ಮ ಮನೆ ಅಲ್ಲ. ಏನು 15 ದಿನ ಕಳೆದ್ರೆ ನಿಮ್ಮ ಮನೆಗೆ ಆರಾಮ ಹೋಗ್ಬಿಟ್ಟು ಯಾವಾಗ ಬೇಕಾದ್ರೂ ಹೋಗಿ, ಯಾವಾಗ ಬೇಕಾದ್ರೂ ಬನ್ನಿ. ಪ್ರತಾಪ್, ನಿಮಗೆ ಗೊತ್ತಿರ್ಬೋದು ನೀವು ಇಲ್ಲಿಗೆ ಬರೋ ಮುಂಚೆ ನಿಮ್ಮ ಇಮೇಜ್ ಏನಾಗಿತ್ತು ಅಂತ. ಇಲ್ಲಿಂದ ಹೊರಗೆ ಹೋಗ್ಬಿಟ್ಟು ಆಮೇಲೆ ನೋಡಿ ನಿಮ್ಮ ಇಮೇಜು ಬಿಗ್ ಬಾಸ್ ಹಾಳು ಮಾಡಿದ್ಯಾ ಇಲ್ಲ ಉದ್ಧಾರ ಮಾಡಿದ್ಯಾ ಅಂತ. ನಂತರ ಈ ಥರ ಕುತ್ಕೊಂಡು ಬಿಗ್ ಬಾಸ್ ವೇದಿಕೆಗೆ ಅವಮಾನ ಮಾಡೋ ರೀತಿ ನೀವು ಮಾತಾಡೋರಂತೆ ಅಂತ ಹೇಳಿ ಸುದೀಪ್ ಅವರು ಪ್ರತಾಪ್ ಮೇಲೆ ಪೂರ್ತಿ ಗರಂ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸೇವ್ ಮಾಡಿದ ನಂತರ ನಾನು ಹೋಗ್ತೀನಿ, ನಂಗೆ ಇಲ್ಲಿ ಟಾರ್ಚರ್ ತಡೆಯೋದಕ್ಕೆ ಆಗ್ತಲ್ಲ ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಹೇಳ್ತಾನೆ ಪ್ರತಾಪ್. ಇದನ್ನು ನೋಡಿದಂಥ ಸುದೀಪ್ ಅವರು ಇಷ್ಟು ದೊಡ್ಡ ಮಟ್ಟಿಗೆ ಗರಂ ಆಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಇನ್ನು ಡ್ರೋನ್ ಪ್ರತಾಪ್ ನಿಮ್ಮ ಪ್ರಕಾರ ಸೇವ್ ಆಗಬೇಕಾ ಅಥವಾ ವಿನ್ ಕೂಡ ಆಗ್ತಾನ? ಏನಾಗಬೇಕು? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಅಷ್ಟೇ ಶೇರ್ ಮಾಡಿ. ಧನ್ಯವಾದ.